ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಕಣ್ಮಣಿಯಾದಂಥ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಈ ಕಾರ್ಯಕ್ರಮದಲ್ಲಿದ್ದಾರೆ.
ನಮ್ಮ ಜೊತೆಗೆ ಸಮಾಜ ಸೇವಕರು, ಕಣ್ಮಣಿಯಾದಂಥ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ಕಾರ್ಯಕ್ರಮದಲ್ಲಿದ್ದಾರೆ.
ಇವರ ಒಂದು ಪರಿಚಯ ನಿಮ್ಮ ಮುಂದೆ.
ಇವರ ಪರಿಚಯ ನಿಮ್ಮ ಮುಂದೆ.
ಯುವ ಉದ್ಯಮಿ ಶ್ರೀ ರಮೇಶ್ ಮಹದೇವಪ್ಪನವರು ಸ್ವಂತ ಪರಿಶ್ರಮದಿಂದ ಆಕಾಶದೆತ್ತರಕ್ಕೆ ಬೆಳೆದು ನಿಂತ ವ್ಯಕ್ತಿ.
ಯುವ ಉದ್ಯಮಿ ರಮೇಶ್ ಮಹಾದೇವಪ್ಪನವರು ಸ್ವಂತ ಪರಿಶ್ರಮದಿಂದ ಬೆಳೆದು ನಿಂತ ಹುಬ್ಬಳ್ಳಿಯ
ಹುಬ್ಬಳ್ಳಿಯ ಉಣಕಲ್ ನಿವಾಸಿಯಪ್ಪನವರು 1975ರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಜನಿಸಿದರು.
1975ರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ
ಇವರ ತಂದೆ ದೇವಪ್ಪ ಹಾಗೂ ತಾಯಿ ಲಲಿತಾ.
ತಂದೆ ದೇವಪ್ಪ ಹಾಗೂ ತಾಯಿ
ತಂದೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಸೀನಿಯರ್ ಟೆಕ್ನಿಷಿಯನ್ ಆಗಿ ಸೇವೆ ಸಲ್ಲಿಸಿದ್ದಾರೆ.
ಹುಬ್ಬಳ್ಳಿಯ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಸೇವೆ ಸಲ್ಲಿಸಿದ್ದಾರೆ.
ಬಾಲ್ಯದಿಂದಲೇ ಕ್ರಿಯಾಶೀಲ ಗುಣದವರಾದ ರಮೇಶ್ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಬ್ಬಳ್ಳಿಯ ವಿದ್ಯಾನಂದ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ ಗೋಪನಕೊಪ್ಪದ ಸರ್ಕಾರಿ ಶಾಲೆಯಲ್ಲಿ ಪ್ರೌಢಶಿಕ್ಷಣ ಕಲಿತು PC Jabin ಕಾಲೇಜಿನಲ್ಲಿ ಸೈನ್ಸ್ ವಿಭಾಗದಲ್ಲಿ PUC ಪದವಿ ಪಡೆದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಸ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ MAC ಪದವಿ ಪಡೆದುಕೊಂಡಿದ್ದಾರೆ.
ಬಾಲ್ಯದಿಂದಲೇ ಕ್ರಿಯಾಶೀಲ ಗುಣದವರಾದ ರಮೇಶ್ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಬ್ಬಳ್ಳಿಯ ವಿದ್ಯಾನಂದ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ ಗೋಪನಕೊಪ್ಪದ ಸರ್ಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪಿಸಿ ಜಾಬೆನ್ ಕಾಲೇಜಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಪದವಿ ಪಡೆದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಸ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದುಕೊಂಡಿದ್ದಾರೆ.
ಆನಂತರ ತಾವು ಕಲಿತ PC ಜಾಬಿನ್ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಆನಂತರ ತಾವು ಕಾಲದಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಬಾಲ್ಯದಿಂದಲೂ ಸಮಾಜ ಸೇವೆ ಮಾಡಬೇಕೆಂಬ ತುಡಿತ ಹೊಂದಿದ್ದ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಈ ಕಾರಣದಿಂದಲೇ ಪ್ರಾಧ್ಯಾಪಕ ಹುದ್ದೆ ಬಿಟ್ಟು ತಮ್ಮ ಸ್ವಂತ ಉದ್ಯಮ ಆರಂಭಿಸುತ್ತಾರೆ.
ಬಾಲ್ಯದಿಂದಲೂ ಸಮಾಜ ಸೇವೆ ಮಾಡಬೇಕೆಂಬ ತುಡಿತ ಹೊಂದಿದ್ದ ರಮೇಶ್ ಮಹಾದೇವಪ್ಪನವರು ಈ ಕಾರಣದಿಂದಲೇ ಪ್ರಾಧ್ಯಾಪಕ ಹುದ್ದೆ ಬಿಟ್ಟು ತಮ್ಮ ಸ್ವಂತ ಉದ್ಯಮ ಆರಂಭಿಸುತ್ತಾರೆ.
ಅದುವೇ ಜೈ ಹನುಮಾನ್ ಟ್ರೇಡರ್ಸ್.
ಅದುವೇ ಜೈ ಹನುಮಾನ್.
ಹೌದು, ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಜಿಲ್ಲೆಯಾದ್ಯಂತ ಪ್ರತಿಷ್ಠಿತ ಸಿಮೆಂಟ್ ಡೀಲರ್ ಆಗಿ ಬೆಳೆದಿದ್ದಾರೆ.
ಜೈ ಹನುಮಾನ್. ಮಾಧವಪ್ಪನವರು ಜಿಲ್ಲೆಯಾದ್ಯಂತ ಪ್ರತಿಷ್ಠಿತ ಆಗಿ ಬೆಳೆದಿದ್ದಾರೆ.
ಅದ್ರ ಜೊತೆಗೆ ಶಾಲಾ ದಿನಗಳಲ್ಲಿಯೇ ಅಂದರೆ SSLC ಇದ್ದಾಗ ಬೆಸ್ಟ್ ಬಾಯ್ ಬಿರುದು ಪಡೆದಿರುತ್ತಾರೆ.
ಜೊತೆಗೆ ಶಾಲಾ ದಿನಗಳಲ್ಲಿಯೇ ಅಂದರೆ ಇದ್ದಾಗ ಬೆಸ್ಟ್ ಬಾಯ್ ಸಕ್ರಿಯ ಎಬಿವಿಪಿಯಲ್ಲಿ ಸಕ್ರಿಯವಾಗಿ.
ABVPಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಇದಲ್ಲದೆ ಕರ್ನಾಟಕ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ, ಉಣ್ಕಲನ ಸಿದ್ದಕಲ್ಯಾಣ ನಗರದ ಯುವಕ ಮಂಡಲದ ಅಧ್ಯಕ್ಷರಾಗಿ, ಮಾರುತಿ ದೇವಸ್ಥಾನ ಗ್ರಾಮ ದೇವತೆ ಸೇರಿದಂತೆ ಇನ್ನಿತರ ಹತ್ತು ಹಲವು ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಯಂತಹ ಪ್ರಮುಖ ಪದಾಧಿಕಾರಿ ಹುದ್ದೆಯಲ್ಲಿದ್ದಾರೆ.
ಇದಲ್ಲದೆ ಕರ್ನಾಟಕ ವಿಶ್ವವಿದ್ಯಾಲಯದ ಸದಸ್ಯರಾಗಿ, ಉಂಕಲನ ಯುವಕ ಅಧ್ಯಕ್ಷರಾಗಿ, ಮಾರುತಿ ದೇವಸ್ಥಾನ ಗ್ರಾಮ ಸೇರಿದಂತೆ ಇನ್ನಿತರ 10 ಹಲವು ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಯಂತಹ ಪ್ರಮುಖ ಹುದ್ದೆಯಲ್ಲಿದ್ದಾರೆ.
ಶ್ರೀ ರಮೇಶ್ ಮಹದೇವಪ್ಪನವರು ಸಮಾಜಮುಖಿ ಕಾರ್ಯಗಳನ್ನು ಗುರುತಿಸಿ ಅವರಿಗೆ ಬೆಂಗಳೂರಿನ ಸರ್ ಎಂ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಜೊತೆಗೆ ಬಸವಶ್ರೀ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವಾರು ಗೌರವ ಪುರಸ್ಕಾರಗಳನ್ನು ಇವರಿಗೆ ದೊರಕಿರುತ್ತವೆ.
ರಮೇಶ್ ಮಹಾದೇವಪ್ಪನವರು ಸಮಾಜಮುಖಿ ಕಾರ್ಯಗಳನ್ನು ಬೆಂಗಳೂರಿನ ಸರ್ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಜೊತೆಗೆ ಬಸವಶ್ರೀ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಹಲವಾರು 10 ಹಲವಾರು ಗೌರವ ಗೌರವಗಳಿಗೆ ಇಂದು ಸಾಧನೆ ಇದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ರಮೇಶ್ ಮಹಾದೇವಪ್ಪನವರು.
ಇಂದು ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಡಾಕ್ಟರ್ ರಮೇಶ್ ಮಹದೇವಪ್ಪನವರು. ಬನ್ನಿ ಅವ್ರ ಜೊತೆಗೆ ಮಾತನಾಡೋಣ.
ಅವ್ರ ಜೊತೆಗೆ.
ಪಬ್ಲಿಕ್ ಡಿಮಾಂಡಿನ ಈ ಒಂದು ಸಾಧನೆ ಇದು ನನ್ನ ಕತೆ ಈ ಒಂದು ಸಂಚಿಕೆಗೆ ಸ್ವಾಗತ. ಇವತ್ತು ನಮ್ ಜೊತೆಗೆ ಸಮಾಜ ಸೇವಕರು, ಯುವಕರ ಕಣ್ಮಣಿ, ಬಹಳಷ್ಟು ಒಂದು ಬಿರುದನ್ನು ಪಡೆದಿರುವಂತಹ ರಮೇಶ್ ಮಹಾದೇವಪ್ಪನವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತನ ಕೊಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸೊ ಬಹಳಷ್ಟು ಹೆಸರನ್ನ ನಾವು ಕೇಳ್ಪಟ್ಟಿದ್ದೇವೆ ರಮೇಶ್ ಮಹಾದೇವಪ್ಪನವರು ಅಂತೇಳಿ. ಅದ್ರ ಜೊತೆಗೆ ಈಗಾಗಲೇ ಡಾಕ್ಟರ್ ಮಹಾದೇವಪ್ಪ ಅವರು ಕೇಳಿದ್ದೀವಿ ರಮೇಶ್ ಅಂತೇಳಿ.
ಹಾ ಸರ್.
ಸೊ ಯಾವ ರೀತಿ ಈ ಒಂದು ಸಮಾಜ ಸೇವೆಯಲ್ಲಿ ತೋರಿಸ್ಕೋಬೇಕು, ಸೊ ಜನರ ಒಂದು ಸೇವೆಗೋಸ್ಕರ ನೀವು ಬರ್ಬೇಕು ಅಂತ ಅನ್ಸಿದ್ದು ಯಾವಾಗ ಸರ್ ತಮ್ಗೆ?
ನಾನು ಮೊದಲಿನಿಂದ ಸರ್ ಸ್ಕೂಲಿನಲ್ಲಿ ಇದ್ದಾಗಲೇ ಎಲ್ಲ ಏನು ಜನಸೇವೆ ಮಾಡೋರು ನೋಡ್ತಾ ಮನಸ್ಸಿನಲ್ಲಿತ್ತು ನಂಗೆ, ಏನನ್ನಾದ್ರೂ ಮಾಡಿ ಜನಸೇವೆಯಲ್ಲಿ ಮಾಡ್ಬೇಕು, ಜನಕ್ಕಾಗಿ ನಾನು ಜೀವನ ಇಡ್ಬೇಕಂತ ಹೇಳಿ ಶಾಲೆ ಕಾಲೇಜು ಮಟ್ಟದಲ್ಲೇ ನಾನು ಜನಸೇವೆಯಲ್ಲಿ ಮಾಡ್ಬೇಕನ್ನೋ ಮನಸ್ಸಿನಿಂದ ನಾನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇರ್ಬೋದು ಮತ್ತು PC ಜಾಮೀನ್ ಕಾಲೇಜ್ನಲ್ಲಿ ಇರ್ಬೋದು, ಅಲ್ಲಿ ನಾನು ಜನರಲ್ ಸೆಕ್ರೆಟರಿ ಆಗಿ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯನಾಗಿ ನಾನು ಸಾಮಾಜಿಕವಾಗಿ ಅವಾಗೇ ನಾವು ಸೇವೆಯಲ್ಲಿ ಮುಂಚೂಣಿದ್ದೆ.
ಓಕೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ ಅಂದ ತಕ್ಷಣ ಮೊದಲಿಗೆ ತಮ್ಮ ಹೆಸರನ್ನ ಅಲ್ಲಿ ಬರುತ್ತೆ. ಆ ಜೊತೆಗೆ ಪರಿವಾರದ ಹಿನ್ನೆಲೆ, ಅಂದ್ರೆ ನಿಮ್ ಫ್ಯಾಮಿಲಿ ಹಿನ್ನೆಲೆ ಅಂತೇಳಿ ಯಾವ ಪರಿವಾರದಿಂದ ಬಂದವರು ಹಾಗೂ ತಮ್ಮ ಪರಿವಾರದಲ್ಲಿ ಈ ತರ ಸೇವೆ ಸಮಾಜ ಸೇವೆಯಲ್ಲಿ ತೊಡಗಿದ್ಕೊಂಡು ತಾವೇ ಬಂದ್ರು ಅಂತ?
ನಮ್ಮ ಪರಿವಾರದ ಹೇಳ್ಬೇಕಂದ್ರೆ ನಮ್ಮ ತಂದೆಯವರು ಮತ್ತೆ ನಮ್ಮ ಬ್ರದರ್ ಆಗ್ಬೋದು, ನಮ್ಮ ಅಂಟಿ ಎಲ್ಲರೂ ಮೆಡಿಕಲ್ ಲೈನ್ ಇದ್ದವರು. ನಮ್ಮ ತಂದೆಯವರು KMC ಅಲ್ಲಿ ಸೀನಿಯರ್ ಲ್ಯಾಬ್ ಟೆಕ್ನಿಷಿಯನ್ ಅಂತ ಹೇಳಿ ಅವ್ರು ರಿಟೈರ್ಡ್ ಆದ್ರು. ಅದೇ ರೀತಿ ಈಗ ನಮ್ಮ ಬ್ರದರು ರಾಜೇಶ್ ಅಂತ ಹೇಳಿ ಅವರು ಸಹ KMC ಅಲ್ಲಿ ವರ್ಕ್ ಮಾಡ್ತಾರೆ. ಟೋಟಲಿ ನಮ್ಮ ಫ್ಯಾಮಿಲಿ ಎಲ್ಲಾನು ಮೆಡಿಕಲ್ ಲೈನ್ ಅಲ್ಲಿ ಇದ್ದು ಅವರ ಜನಸೇವೆ ಮಾಡ್ತಾ ಇದ್ರು. ನಾನು ವಿದ್ಯಾಭ್ಯಾಸ ಮಾಡ್ದೆ ಅವ್ರು ಒಂದು ಸೇವೆ ಮಾಡ್ತಾ ಇದಾರೆ ಅಂತೇಳಿ ನಾವು ಈ ಜನಸೇವೆ ಈ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಷ್ಟೇ.
ಪ್ರತಿಯೊಂದು ಜನಸೇವೆಯಲ್ಲಿನೇ ನಿಮ್ಮ ಒಂದು ಜೀವನ ಕಳೀತದೆ.
ಹೌದು.
ಸೊ ನಿಮ್ಮ ಎಜುಕೇಶನ್ ಬಗ್ಗೆ ಕೇಳ್ಬೇಕಂದ್ರೆ ಶಿಕ್ಷಣದ ಬಗ್ಗೆ ಎಷ್ಟು ನಮ್ಮ
ನಾನು MSc botany ಆಗಿದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಮೊಟ್ಟ ಮೊದಲು ನಮ್ದು ಇದೇ ಗೌರ್ಮೆಂಟ್ ಸ್ಕೂಲ್ ನಲ್ಲಿ ನಾನು ಕಲ್ತಿದ್ದು. ಗೌರ್ಮೆಂಟ್ ಸ್ಕೂಲ್ ಆದ ತಕ್ಷಣನೇ PUC 1, 2 ಮತ್ತು ಡಿಗ್ರಿವರೆಗೂ PC ಜಾಮೀನ್ ಮಹಾವಿದ್ಯಾಲಯದಲ್ಲಿ, ತದನಂತರ MSc ಬಾಟ್ನಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಲ್ತಿದ್ದೇನೆ.
Okay okay okay. So Ramesh ಮಹಾದೇವಪ್ಪನವರ ತಕ್ಷಣ ಯಾವ್ಯಾವ ಕ್ಷೇತ್ರಗಳಲ್ಲಿ ತಮ್ಮ ಒಂದು ಸಮಾಜ ಸೇವೆ ಆಗಿದೆ ನಮ್ಮ ವೀಕ್ಷಕರಿಗೆ ದಯವಿಟ್ಟು ತಿಳಿಸಿ.
ಇಲ್ಲ, ನಂದು ಯಾವುದೇ ಎಲ್ಲಾ ಕ್ಷೇತ್ರಗಳಲ್ಲಿ ನಮಗೇನು ಯಾರಿಗೆ ನಿಜವಾಗಿ ತ್ರಾಸಿದೆ ಮತ್ತು ಯಾರಿಗೆ ಎಸೆನ್ಷಿಯಲ್ ಇದೆ ಅವ್ರಿಗೆ ನಾವು ಸಹಾಯ ಮುಟ್ಟಿಸ್ಬೇಕನ್ನೋ ಒಂದೇ ಒಂದು ಅಭಿರುಚಿ ನಂದು. ಮತ್ತೆ ಅದೇ ರೀತಿ ನಮ್ಮ ಸ್ನೇಹಿತರ ಬಳಗ ಇರ್ಬೋದು ಮತ್ತು ನಮ್ಮ ಸಮಾಜದವರು ಇರ್ಬೋದು, ಮತ್ತೆ ಫ್ಯಾಮಿಲಿ ಮೆಂಬರ್ಸು ಅವ್ರು ನನ್ನ ಬೆನ್ನೆಲುಬಾಗಿ ನಿಂತು ಎಲ್ಲಾ ಕ್ಷೇತ್ರಗಳಲ್ಲೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಯಾರಿಗೆ ನೀಡಿದೆ ಅವ್ರಿಗೆ ನಾವು ಸಮಾಜ ಸೇವೆ ಮಾಡ್ಬೇಕನ್ನೋ ಒಂದು ಅಭಿರುಚಿಯಿಂದ ನಾವು ಎಲ್ಲಾ ಕ್ಷೇತ್ರಗಳು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಸೊ ಒಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಡಾಕ್ಟರ್ ರಮೇಶ್ ಮಾದೇವಪ್ಪನವರು ಈ ಡಾಕ್ಟರ್ ಅಂತ ಒಂದು ಪದವಿ ಸಿಕ್ಕಿದ್ದು ಯಾವ ವಿಷಯದಲ್ಲಿ ಹಾಗೂ ಯಾವ ಸಂದರ್ಭದಿಂದ ನಿಮ್ಗೆ, ಯಾವ ಕ್ಷೇತ್ರದಲ್ಲಿ?
ನಮ್ದು 2023ರಲ್ಲಿ ನನಗೆ ದೆಹಲಿ ವಿಶ್ವವಿದ್ಯಾಲಯದಿಂದ ಸಮಾಜ ಕ್ಷೇತ್ರದಲ್ಲಿ ಸೇವೆ ಪರಿಗಣಿಸಿ ಡಾಕ್ಟರೇಟ್ ಸಿಕ್ಕಿದ್ದು.
ಹ್ಮ್ ಹ್ಮ್ ಹ್ಮ್
ಅವಾಗ ಅವರು ಇದೆಲ್ಲ ಸಮಾಜ ಸೇವೆಯನ್ನು ನೋಡ್ತಾ ಅದನ್ನು ಐಡೆಂಟಿಫೈ ಮಾಡಿ ಸಮಾಜ ಟೋಟಲಿ ನಮ್ಮ ಕರ್ನಾಟಕದಿಂದ ನಾವು 47 ಜನ ಅಲ್ಲಿ ಬಂದಿದ್ವಿ. ಅದರಲ್ಲಿ ನಮ್ಗೆ 9 ಜನಕ್ಕೆ ಡಾಕ್ಟರೇಟ್ ಅವಾರ್ಡ್ ಮಾಡಿದ್ವಿ.
ಹ್ಮ್ Okay okay so doctor Ramesh Madevappanavar ಅಂದ ತಕ್ಷಣ ಒಂದು ಡಾಕ್ಟರೇಟ್ ಕೂಡ ಸಿಕ್ಕಿದೆ. ಬಹಳಷ್ಟು ಈ ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡಿದೀರಾ ಎಷ್ಟು ಬಿರುದುಗಳನ್ನ ಇವ್ರು ಪಡ್ಕೊಂಡಿದ್ದಾರೆ ಅಂತೇಳಿ. ಸೊ ಇದೇ ರೀತಿ ಬಹಳಷ್ಟು ಮಾತುಕತೆಗಳನ್ನು ಇನ್ನೂ ಒಂದು ಮುಂದೆ ಬೆಳೆಸೋಣ. ಇವತ್ತು ನಮ್ ಜೊತೆಗೆ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರಿದ್ದಾರೆ. ಸರ್, ಈಗ ಸಮಾಜ ಸೇವೆ ಆಗಿರ್ಲಿ, ನಿಮ್ಮ ಒಂದು ಪ್ರತಿಯೊಬ್ಬರದ್ದು ಒಂದು ಗುರಿ ಇರುತ್ತೆ, ಮುಂದಿನ ದಿನಗಳಲ್ಲಿ ನಾನು ಈ ತರ ಮಾಡ್ಬೇಕಂತೇಳಿ. ಸೊ ನಿಮ್ಮ ಒಂದು ಗುರಿ ಯಾವ ತರ ಇರುತ್ತೆ ಈ ಒಂದು ಸಮಾಜ ಸೇವೆಯಲ್ಲಿ, ಯಾವ ರೀತಿ ಒಂದು ಮುಂದೆ ಬೆಳೆಸ್ಬೇಕಂತ ನಿಮ್ಮ ಒಂದು ಮುಂದಿನ ಕನಸಾಗಿದೆ ಸರ್?
ನಂದು ಸಮಾಜ ಸೇವೆ ಹೇಗಿರ್ಬೇಕಂದ್ರೆ ಯಾರೂ ದುಃಖದಿಂದ ಇರಬಾರ್ದು, ಅಷ್ಟೊಂದು ದೊಡ್ಡ ಪಡೆ ನಾವು ಕಟ್ಟೋದಿದೆ. ಯಾಕಂದ್ರೆ ಈಗ ಸಮಾಜ ಮುಖ್ಯವಾಗಿ ಕೆಲಸ ಮಾಡುವಂತ ಹಲವಾರು ಫೌಂಡೇಶನ್ಗಳ ಜೊತೆ ನಾನು ಕೈಜೋಡಿಸ್ತಾ ಇದ್ದೇನೆ. ಯಾರು ದುಃಖದಿಂದ ಬಂದ್ರೆ ಏನಾದ್ರೂ ಅವ್ರಿಗೆ ಎಸೆನ್ಷಿಯಲ್ ಇತ್ತಂದ್ರೆ ದೇವರು ನನ್ಗೆ ಕೊಡುವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ಆ ಮುಖೇನ ನಾನು ಎಲ್ಲರ ಜೊತೆಗೂಡಿ ಸಮಾಜಮುಖಿಯಾಗಿ ಕೆಲಸ ಮಾಡುವಂತ ಒಂದು ವಿಷಯವನ್ನು ನಾನು ಮಾತಾಡ್ತೇನೆ.
ಓಕೆ, ಸೊ ನಮ್ಮ ಒಂದು ಸಾಧನೆ ಇದು ನನ್ನ ಕಥೆ, ಈ ಒಂದು ನಮ್ಮ ವಿಶೇಷವಾದಂತಹ ಕಹಿ ಘಟನೆ ಮತ್ತು ಸಿಹಿ ಘಟನೆ ಒಂದು ಇರುತ್ತೆ. ಸೊ ಪ್ರತಿಯೊಬ್ಬರ ಜೀವನದಲ್ಲಿ ನಡೀತೆ. ಸೊ ನಿಮ್ಮ ಜೊತೆ ನಡೆದಂತಹ ಒಂದು ಸಹಿ ಘಟನೆ, ಸಿಹಿ ಘಟನೆ ಹಾಗೂ ಕಹಿ ಘಟನೆ ಬಗ್ಗೆ ನಮ್ಮ ವೀಕ್ಷಕರು ಮಾತಾಡಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ತಾವು ಹೇಳಿದಾಗೆ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡುವಾಗ ಯಾವಾಗಿದ್ರು ಕಹಿ ಘಟನೆ ಸಿಹಿ ಘಟನೆ ಇರೋದೆ. ಮೊಟ್ಟ ಮೊದಲು ನಾನು ಸಮಾಜಮುಖಿಯಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಮುಂಚೂಣಿಯಲ್ಲಿ ಬಂದಾಗ ನನಗೊಂದ್ಸಲ ಒಂದ್ ಸ್ವಲ್ಪ ಜನ ಅಂದ್ರು, ಏ ಇದ್ರಲ್ಲಿ ಏನೋ ಪ್ರಾಫಿಟ್ ಇರ್ಬೇಕು, ಅದಕ್ಕೆ ಇವ ಸಮಾಜಮುಖಿಯಾಗಿ ಮಾಡ್ತಾನೆ ಅಂತ ನಂಗೆ ಬಹಳಷ್ಟು ಬೇಜಾರಾಯ್ತು. ನನ್ನ ಮುಖ್ಯ ಉದ್ದೇಶ ಏನಿತ್ತು, ಸಮಾಜಮುಖಿಯಾಗಿ ಸಮಾಜದಲ್ಲಿ, ಯಾಕಂದ್ರೆ ನಾನು ಮೊದಲು ಬಡತನದಿಂದ ಬಂದು ಇವತ್ತು ದೇವರ ಆಶೀರ್ವಾದ ಮತ್ತು ಸತತ ಪರಿಶ್ರಮದಿಂದ ಉದ್ಯೋಗದಲ್ಲಿ ಡೆವಲಪ್ ಆಗಿ ಸಮಾಜದಲ್ಲಿ ಯಾರು ತ್ರಾಸ್ನಲ್ಲಿದ್ದಾರೆ ಅವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ನಾನು ಮುಂಚೂಣಿಯಲ್ಲಿ ಬಂದೆ. ಅದನ್ನ ಒಂದ್ ಸ್ವಲ್ಪ ಜನ, ಓ ಇದ್ರಲ್ಲಿ ಏನೋ ಪ್ರಾಫಿಟ್ ಇರ್ಬೇಕು ಅಂದ್ರೆ ಅವ್ನ್ ಬರ್ತಿದ್ದಾನೆ, ಇಲ್ಲಾಂದ್ರೆ ಅವ ತನ್ನೆಲ್ಲಾ ಕೆಲಸ ಬಿಟ್ಟು ಅವ ಯಾಕ್ ಖರ್ಚು ಮಾಡಿ ಇದನ್ನ ಮಾಡ್ತಾನೆ ಅಂದ್ರೆ ಅವಾಗ ನಂಗೆ ಬಹಳಷ್ಟು ಬೇಜಾರಾಯ್ತು. ಅವಾಗ ನನ್ನ ಸ್ನೇಹಿತರು ಅಂದ್ರು, ನೋಡ್ರಿ ಸಮಾಜಮುಖಿಯಾಗಿ ಕೆಲಸ ಮಾಡುವಾಗ ನೀವು ಬೈದ್ರು ಬೇಜಾರಾಗ್ಲ್ದಂಗ ಹೊಗಳಿದ್ರು ಖುಷಿ ಆಗ್ಲ್ದಂಗ ಮಾಡಿದ್ರೆ ಮಾತ್ರ ಸಮಾಜಮುಖಿಯಾಗಿ ನೀವು ಕೆಲಸ ಮಾಡ್ಬೇಕು ಅಂದಾಗ ಆ ದುಃಖದಿಂದ ಹೊರಗೆ ಬಂದೆ. ಅವ್ನು ನಿಜವಾಗ್ಲೂ ಇಷ್ಟು ಬೇಜಾರಾಯ್ತಂದ್ರೆ, ಏನಪ್ಪಾ ಇದು ಮಾನವ ಏನ್ ಚೆನ್ನಾಗ್ ಮಾಡ್ಬೇಕಂದ್ರೆ ಹೀಗೆ ಹೇಳ್ತಾರಂತೆ. ಅವತ್ತು ಒಂದಿನ ಫುಲ್ ಕೊಲ್ಯಾಪ್ಸ್ ಆಗಿ ಸುಮ್ಮನೆ ಕುಂತ್ಬಿಟ್ಟೆ. ಇವತ್ತಿನ ನಾನು ಏನು ಸಮಾಜಮುಖಿ ಕೆಲಸ ಮಾಡೋದೇ ಬೇಡ ಅಂತ ಹೇಳಿ. ಅವಾಗ ಎಲ್ಲ ಫ್ರೆಂಡ್ ಸರ್ಕಲ್ ಹೇಳಿದಾಗ, ಆಯ್ತು ನೀವು ಮಾಡೋದು ದೇವ್ರ ಗೊತ್ತಿರ್ತದೆ, ಅದಕ್ಕೆ ನೀವು ಮಾಡ್ರಿ ಅಂದಾಗ ಬಹಳಷ್ಟು ಅವರ ಒಂದು ಸಪೋರ್ಟ್ ನಿಂದ ನಾನು ಮತ್ತೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸಿಹಿ ಘಟನೆ ಅಂದ ತಕ್ಷಣ ಯಾವ
ಸಿಹಿ ಘಟನೆ ಅಂದ್ರೆ ನಿಜವಾಗ್ಲೂ ಈಗ ನಾನೇನು ಮಾಡ್ತಾ ಇದ್ದೇನಲ್ಲ ಎಲ್ಲಾ ಸಿಹಿ. ಯಾಕಂದ್ರೆ ಅವಾಗ ಏನು ನನಗೆ ಏನಪ್ಪಾ ಏನ್ ಪ್ರಾಫಿಟ್ ಆಗಿ ಮಾಡ್ತಾ ಇದೆ ಅಂದವ್ರು ಇವತ್ತು ಅಪ್ಕೊಂಡು ನೀ ಇಲ್ಲಿ ಬಾ ಅಲ್ಲಿ ಬಾ ಅಂತೇಳಿ ಸಮಾಜಮುಖಿಯಾಗಿ ಕೆಲಸ ಮಾಡಕ್ ಅವರು ಸಹ ನನ್ನ ಜೊತೆ ಕರ್ಕೊಂಡು ಮಾಡ್ತಾ ಇದ್ದಾರೆ. ಮತ್ತು ಎಲ್ಲಿ ಹೋದಲ್ಲೂ ಸಹ ಯಾವರೇ ತ್ರಾಸ ಅಂತಿದ್ದವ್ರು ಒಂದು ಫೋನ್ ಮಾಡೋದಿರ್ಲಿ ಅಥವಾ ಕರ್ಕೊಂಡಲ್ಲೇ ನಾನೇಗೆ ನಾನ್ ನೀಡ್ತೇನೆ, ಇಲ್ಲದೆ ನೀಡೋರಾದ್ರೂ ತೋರಿಸ್ತೇನೆ, ಈ ಒಂದು ಅಭಿಪ್ರಾಯದಿಂದ ಎಲ್ಲರೂ ಬರ್ತಾರೆ. ಮತ್ ನೀ ಮಾಡೋದು ಚೆನ್ನಾಗ್ ಮಾಡ್ತಾ ಇದೀಪ ಅಂತ ಒಂದ್ ಬೆನ್ನು ತಟ್ಟಿ ನೀ ಮುಂದಡಿ ನಾವ್ ನಿನ್ ಜೊತೆ ಇದೇನೆ ಅಂತ ಹೇಳ್ತಾರಲ್ಲ, ನಿಜವಾಗೂ ಅದ್ ಬಹಳಷ್ಟು ಖುಷಿ ಆಗ್ತದೆ. ನಾನು ಇಷ್ಟು ದಿನ ಏನ್ ಸಮಾಜಮುಖಿಯಾಗಿ ಕೆಲಸ ಮಾಡಿದೆ, ಅದ್ ಚೆನ್ನಾಗಾಯ್ತು, ನಾ ಸ್ವಾರ್ಥಕ ಆಯ್ತು ಅಂತೇಳಿ ಅದೇ ನನ್ನ ಜೀವನ ಅತಿ ಸಂತೋಷದ ಕ್ಷಣ ಅನ್ಬೋದು.
ತುಂಬಾನೇ ಖುಷಿ ಆಗುತ್ತೆ ಈ ಒಂದು ಸಿಹಿ ಘಟನೆ ಹಾಗೂ ಒಂದು ಕಹಿ ಘಟನೆ ನಿಮ್ಮ ಮನಸ್ಸಲ್ಲಿ ಜೀವನದಲ್ಲಿ ನಡೆದಂತಹ ಒಂದು ನಮ್ಮ ವೀಕ್ಷಕರುಗಳು ಹಂಚಿಕೊಳ್ಳೋದು. ನೀವು ಹೇಳಿದ್ರಿ ನಮ್ ಜೊತೆಗೆ ಗೆಳೆಯರ ಬಳಗ ಇದ್ದು ಅವ್ರನ್ನ ಸಪೋರ್ಟ್ ಮಾಡಿದ್ರು, ಅದರಿಂದ ನನಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ಮುಂದೆ ಪ್ರೇರಣೆ ಸಿಕ್ತು ಅಂತ. ಸೊ ಅಂತ ಒಂದು ಸ್ನೇಹಿತರ ಒಂದು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಡ್ತೀನಿ.
ನನಗೆ ಮೊಟ್ಟ ಮೊದಲು ಬೆನ್ನೆಲುಬಾಗಿ ನನ್ನ ಆತ್ಮೀಯ ಸಹೋದರನವರು ಸ್ನೇಹಿತರಂತ ಕಲಂದ್ರ ಮುಲ್ಲಾ ಅವರು, ಅದೇ ರೀತಿ ಗಣೇಶ್ ಅಂತ ಇರ್ಬೋದು, ಸಾಗರ್ ಇರ್ಬೋದು, ಆಮೇಲೆ ರಾಜು ಕಾಳೆ ಅಂತ ಇರ್ಬೋದು, ಅಶೋಕ್ ಅಂತ ಇರ್ಬೋದು, ಮತ್ತು ಫಕೀರಪ್ಪ ಅಂತ ಇರ್ಬೋದು, ಎಲ್ಲರೂ ಬಸೀರ್ ಅಂತ ಇರ್ಬೋದು, ಪ್ರವೀಣ್ ಹುಳ್ಳಿ ಅಂತ ಇದ್ದಾರೆ. ಹೀಗೆ ಹಲವಾರು ಜನ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಲಿಸ್ಟನ್ನ ಆಗ್ತದೆ. ಪ್ರತಿಯೊಬ್ಬರು ನಾನ್ ಮಾಡುವ ಒಂದು ಸಮಾಜಕ್ಕೆ ಆತ್ಪ ನೀ 10 ರೂಪಾಯಿ ಆದ್ರೆ ನಾವು 1 ರೂಪಾಯಿ ಮಾಡ್ತೀವಿ ಅನ್ನೋ ಲೆಕ್ಕಕ್ಕೆ ಪ್ರೀತಿಯಿಂದ ಬಂದವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಯಾವತ್ತಾದ್ರೂ ಒಂದು ಮಾಡೋಣ ಅಂತ ಬಂದ್ರೆ ನೂರಾರು ಜನ ಸ್ನೇಹಿತರು, ಎಲ್ಲರ ಹೆಸರು ತಗೊಳೋದಕ್ಕಿಂತ ನೂರಾರು ಜನ ಸ್ನೇಹಿತರು ಬಂದು ನನ್ನ ಬೆನ್ನೆಲುಬಾಗಿ ನಿಂತು ಅವರು ನಂಗೆ ಸಪೋರ್ಟ್ ಮಾಡ್ತಾ ಇದಾರೆ. ಯಾಕಂದ್ರೆ ಒಂದೇ ಕೈಲಿಂದ ಮಾಡ್ಲಿಕ್ಕೆ ಆಗೋದ್ರೆ ಎಲ್ಲ ಒಂದು ಬೆನ್ನೆಲುಬಾಗಿ ನಿಂತ್ರೆ ಅವ್ರು ನಾವ್ ಅದೇವೇನ್ ಮುಂದ್ ನಡೆದ್ರೆ ಅಂದ್ರೆ ಸಾಕು, ನಾನು ಮುಂಚೂಣಿಯಲ್ಲಿ ಬಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸಮಾಜ ಸೇವೆ ಅಂದ ತಕ್ಷಣ ಬಹಳಷ್ಟು ಸಮಾಜ ಸೇವೆಗಳು ತಾವು ಮಾಡಿದ್ದೀರಾ. ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟು ಬಿರುದುಗಳು ಪಡೆದಿದ್ದೀರಾ ಸರ್ ತಾವುಗಳು?
ಎಲ್ಲ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರದಿಂದ ಸರ್ ಎಂ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ, ಬಸವಶ್ರೀ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ವಾಲ್ಮೀಕಿ ರತ್ನ ಪ್ರಶಸ್ತಿ, ಸಾಮಾಜಿಕ ರಾಷ್ಟ್ರೀಯ ಪ್ರಶಸ್ತಿ, ಸಾಮಾಜಿಕ ಸೇವಾರತ್ನ ಪ್ರಶಸ್ತಿ, ಸಿದ್ಧರತ್ನ ಪ್ರಶಸ್ತಿ ಮತ್ತು ಪುನೀತ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿ, ರಾಜರತ್ನ ಪ್ರಶಸ್ತಿ ಇರ್ಬೋದು, ಎಲ್ಲ ಹಲವಾರು ಪ್ರಶಸ್ತಿಗಳು ನನ್ನ ಸಾಮಾಜಿಕ ಒಂದು ಕೆಲಸ ಮೆಚ್ಚಿ ಎಲ್ಲರೂ ಕೊಟ್ಟಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲು ಈ ರೀತಿ ನನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಇದನ್ನೆಲ್ಲ ಅವತರಿಸಿದ ಮೇಲೆ ಡೆಲ್ಲಿ ಯೂನಿವರ್ಸಿಟಿಯಿಂದ ನನಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಪರಿಗಣಿಸಿ ಡಾಕ್ಟರೇಟ್ ಪದವಿಯನ್ನು ಸಹ ಕೊಟ್ಟಿದ್ದಾರೆ.
ಓಕೆ, ಸೊ ಸಮಾಜ ಸೇವೆ ಜೊತೆ ಜೊತೆಯಾಗಿ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಯಾವ ಜೊತೆಗೆ ಕೆಲಸ ಮಾಡ್ತಾರೆ, ಯಾವ ರೀತಿ ಒಂದು ರೀತಿಯಲ್ಲಿದ್ದಾರೆ?
ನಮ್ಮದು ಆಕ್ಚುಲಿ ಟ್ರೇಡಿಂಗ್ ಬಿಸ್ನೆಸ್. ನಮ್ದು ಸಿಮೆಂಟ್ ಮತ್ತು ಪೇಂಟ್ ಹಾರ್ಡ್ವೇರ್ ಶಾಪ್ ಇದಾವೆ. ಅದರ ಮೂಲಕ ಎಲ್ಲಾ ಬಿಲ್ಡಿಂಗ್ ಮಟೀರಿಯಲ್ಸ್ ಅಂದ್ರೆ ಮನೆ ಕಟ್ಟಡ ಸಾಮಗ್ರಿಗಳು ಎಷ್ಟು ಯಾವುದೇ ಇದ್ರೆ ಎಲ್ಲಾನು ನಾನು ಸೇಲ್ ಮಾಡ್ತೇನೆ. ಸ್ಟೀಲ್ ಇರ್ಬೋದು, ಸಿಮೆಂಟ್ ಇರ್ಬೋದು, ಕಡಿ ಇರ್ಬೋದು, ಎಲ್ಲಾ ಕಟ್ಟಡದ ಮಟೀರಿಯಲ್ ನಾನು ಸೇಲ್ ಮಾಡ್ತಾ ಇದ್ದೇನೆ. ಆ ಸೇಲಿನಲ್ಲಿ ಬಂದಂತ ಇನ್ಕಮ್ ನಲ್ಲಿ ಅದು 10 ರೂಪಾಯಿ ಬಂದ್ರೆ ಅದು 1 ರೂಪಾಯಿ ಕಟ್ಟುನಿಟ್ಟಾಗಿ ನಾನು ಸಮಾಜ ಸೇವೆಗೆ ಅಂತ ತೆಗೆದು ಇಡುವಂತ ಇದನ್ನ ನಮ್ಮ ತಂದೆಯವರು ಹಾಕಿಕೊಟ್ಟ ಪಾಠ.
Okay.
ನೀವು ಇರುವವರೆಗೆ ನಿಮ್ದು ಉಸಿರಿರ್ಬೇಕು, ಹೋದಾಗ ಹೆಸರಿರ್ಬೇಕಂತ ನಮ್ಮ ತಂದೆಯವರು ನೀನು ಸಮಾಜಕ್ಕಾಗಿ ಮಾಡಪ್ಪ ಅಂತ ಹೇಳಿದಾಗ ಅವ್ರು ಒಂದೇ ಅಂತಿದ್ರು. ಇವತ್ತು ನಮ್ಮ ತಂದೆಯವ್ರು ನೆನೆಸ್ತಾ, ನಿನ್ ಹೆಸರು ಹೇಗಿರ್ಬೇಕಂದ್ರೆ ನೀನು ಮಹಾದೇವಪ್ಪನವ್ರ ಮಗ ಅನ್ನೋದ್ಕಿನ್ನ ರಮೇಶ್ ಮಹಾದೇವಪ್ಪನವ್ರ ಅಪ್ಪ ನಾನು ಅಂತೇಳಿ ಕರ್ಸೋಣಂಗಿರ್ಬೇಕಂತೇಳಿ ಅವ್ರು ಹಾಕಿಕೊಟ್ಟ ಹಾದಿಯಲ್ಲಿ ಇವತ್ತು ಅವ್ರು ನಾವು ಹೋದ ವರ್ಷ ಕಳ್ಕೊಂಡ್ರು ಸಹ ಅವ್ರು ಅದಾರೆ ಅಂತ ಹೇಳಿ ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾನು ನಡೀತಾ ಇದ್ದೇನೆ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
Okay, great sir, great. Actually ತಂದೆ ಕೊಟ್ಟ ಒಂದು ಇದರಲ್ಲಿ ತಾವು ಸಾಕ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಜೀವನದಲ್ಲಿ ಈ ಒಂದು ಸಾಧನೆ ಹೀಗೆ ಬೆಳೀತಾ ಇರ್ಲಿ, ಇನ್ನು ಬಹಳಷ್ಟು ಬಿರುದುಗಳನ್ನು ತಾವು ಪಡ್ಕೋಬೇಕು ಅಂತೇಳಿ ನಮ್ಮ ಸಾಧನೆ ತಂಡ ನಿಮಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಧನ್ಯವಾದ ಹೇಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು sir.
Thank you sir, ತುಂಬ ಹೃದಯದ ವಂದನೆಗಳು sir. Thank you.
So ಸಾಧನೆ ಇದು ನನ್ನ ಕತೆ. ಸೊ ಈ ಒಂದು ಎಪಿಸೋಡ್ ದಲ್ಲಿ ಅಂದ್ರೆ ಈ ಸಾಧನೆ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಡಾಕ್ಟರ್ ರಮೇಶ್ ಮಹಾದೇವಪ್ಪನ ಜೊತೆಗೆ ಮಾತುಕತೆ ಮುಂದಾಗಿತ್ತು. ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಬ್ಬರು ಸಾಧಕ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ಡಿಮಾಂಡ್ ಸಾಧನೆ ಇದು ನನ್ನ ಕತೆ. ನಮಸ್ಕಾರ.
ನಮಸ್ಕಾರ.